ಇದ್ದೀವಿ. ಅದಕ್ಕೆ ನಾವು ಆತ್ಮ ಅಂತ ಮರೆತಿರೋ ಕಾರಣದಿಂದ ಈ ದೇಹ, ದೇಹದ ಸಂಪತ್ತು, ದೇಹದ ಸಂಬಂಧಿಗಳು ಇದೇ ಸತ್ಯ ಅಂತ ತಿಳ್ಕೊಂಡು ಆ ಭ್ರಮೆ ಒಳಗಡೆ ಇದ್ದೀವಿ. ಆದರೆ ಪರಮಾತ್ಮ ತಿಳಿಸೋದೇನು ಅಂತಂದ್ರೆ, ನಾನು ಈ ಭೂಮಿಗೆ ಬರೋಕ್ಕಿಂತ ಮುಂಚೆ ಇವತ್ತು ಯಾವುದು ನಂದು ನಂದು ಅಂತ ತಿಳ್ಕೊಂಡಿದ್ದೀನಲ್ಲ, ಅದು ಇನ್ಯಾರ್ದೋ ಇತ್ತು. ನಾನು ಈ ಭೂಮಿ ಮೇಲೆ ಹೋದ ನಂತರ ನಂದು ಅಂತ ಏನು ತಿಳ್ಕೊಂಡಿನಿಲ್ಲ, ಅದು ಇನ್ಯಾರ್ದೋ ಆಗ್ತದೆ. ನಾ ಬರ್ಬೇಕಾದ್ರೆ ಏನೂ ತಗೊಂಡು ಬಂದಿಲ್ಲ, ಹೋಗ್ಬೇಕಾದ್ರೆ ಏನೂ ತಗೊಂಡು ಹೋಗೋದಿಲ್ಲ. ಬಂದು ಹೋಗು ಮಧ್ಯದಲ್ಲಿ ಏನು ಉಪಯೋಗ ಮಾಡ್ತಾ ಇದ್ದೀನಿ, ಇದೆಲ್ಲವೂ ಪರಮಾತ್ಮ ಕೊಟ್ಟದ್ದು ಅಂತ ನಾವು ಉಪಯೋಗ ಮಾಡಿದಾಗ ನಾವು ಶಾಂತಿ, ನೆಮ್ಮದಿ, ಸುಖದ ಅನುಭವ ಮಾಡ್ತೀವಿ. ಈಗ ನನಗೆ ಈ ಮೈಕ್ ಉಪಯೋಗ ಮಾಡೋದಕ್ಕೆ ಕೊಟ್ಟಾರ, ನಾನು ಈ ಮೈಕ್ ಮುಖಾಂತರ ಉಪಯೋಗ ಮಾಡ್ತೀನಿ. ಆಮೇಲೆ ದಿನ ಇದನ್ನು ಉಪಯೋಗ ಮಾಡಿ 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 ಇದು ಚಲೋ ಅನ್ನಿಸ್ಬಿಟ್ಟದ, ದಿನ ಉಪಯೋಗ ಮಾಡ್ತೀನಿ, ನಂದೇ ಅಂತ ತಿಳ್ಕೊಂಡ್ಬಿಡ್ತೀನಿ. ಒಂದು ದಿನ ಸತ್ಯ ಏನು, ನಂದಲ್ಲಿದು, ನನಗೆ ಬೇರೆಯವರು ಉಪಯೋಗ ಮಾಡೋದಕ್ಕೆ ಕೊಟ್ಟದ್ದು. ನಾ ಏನು ತಿಳ್ಕೊಂಡ್ಬಿಟ್ಟಿನಿ, ನಂದೇ ಅಂತ ತಿಳ್ಕೊಂಡಿನಿ. ಒಂದು ಭಾಳ ದಿವಸ ಅವರು ಹೋಗ್ಲಿ ಬಿಡು, ಉಪಯೋಗ ಮಾಡಕತ್ತಾರ ಅಂತ ತಗೋರಿ ಅಂತ ಬಿಟ್ಟಾರ. ಭಾಳ ದಿವಸ ಆದ್ಮೇಲೆ ಇದು ನಮ್ದು ಅದ ರೀ, ನಮ್ಮ ಕೆಲ್ಸಕ್ಕೆ ಅವಶ್ಯಕತೆ ಅದ, ತಗೊಂಡು ಹೋಗ್ತೀನಿ ಅಂತಾರೆ. ಅವಾಗ ನನಗೇನಾಗ್ತದೆ ರೀ? ಖುಷಿ ಆಗ್ತದ? ಇಲ್ಲ, ನಂದು ಅಂತ ತಿಳ್ಕೊಂಡಿನಲ್ಲ, ಹಳಹಳಿ ಆಗ್ತದೆ. ಇಷ್ಟು ದಿನ ನಂದು ಅಂತ ತಿಳ್ಕೊಂಡು ಉಪಯೋಗ ಮಾಡ್ತಿದ್ನಲ್ಲ, ಆದ್ರೆ ಈಗ ಅದು ತಗೊಂಡು ಹೊಂಟ್ರಲ್ಲ ಅವರು ಅಂತ ಬೇಜಾರಾಗ್ತದೆ. ಹಾಗೆ ಇವತ್ತು ನಾವೇನು ತಿಳ್ಕೊಂಡಿವಿ, ಎಲ್ಲನೂ ನಂದು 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 ಅಂತ ತಿಳ್ಕೊಂಡ್ಬಿಟ್ಟಿವಿ. ಅದಕ್ಕೆ ಪರಮಾತ್ಮ ಹೇಳ್ತಾನೆ, ಅದ್ರ ಜೊತೆಗೆ ಎಲ್ಲಕ್ಕಿಂತ ಹೆಚ್ಚು ಎಲ್ಲರಿಗೂ ಪ್ರೀತಿ ಇರೋದು ಯಾರಿಗೆ ಅಂದರೆ ಈ ದೇಹದ ಮೇಲೇನೆ ನಮಗೆ ಪ್ರೀತಿ. ಈ ಎಲ್ಲರೂ ಜಗತ್ತಿನೊಳಗೆ ಎಲ್ಲರಿಗೂ ಯಾರ ಮೇಲೆ ಪ್ರೀತಿ ಅಂದರೆ ಈ ದೇಹ ಎಷ್ಟು ಪ್ರೀತಿ ಮಾಡ್ತೀವಿ ಅಷ್ಟು ಉಳಿದ ಯಾರನ್ನಾರು ಪ್ರೀತಿ ಮಾಡ್ತೀವೇನ್ರಿ? ದಿನಾ ಮುಂಜಾನೆ ಎದ್ದು ನಮ್ಮ ಮುಖ ನಾವು ಕನ್ನಡಿಯೊಳಗೆ ನೋಡ್ಕೋತೀವಿ, ನಾ ಎಷ್ಟು ಚಂದದಿನಿ ಅಂತ ನೋಡ್ಕೋತೀವಿ, ನಾ ಆರಾಮಿರ್ಬೇಕು, ನಾ ದಷ್ಟಪುಷ್ಟಾಗಿರ್ಬೇಕು, ನಾವು ಉಣ್ಬೇಕು, ತಿನ್ಬೇಕು, ಉಡ್ಬೇಕು, ಮೊದಲು ನಂದು, ನಾನು ನಾನು ನಾನು, ಈ ದೇಹನೇ ನನ್ನದು ಅಂತ ತಿಳ್ಕೊಂಡಿವಿ. ಅದಕ್ಕೆ ಪರಮಾತ್ಮ ಹೇಳ್ತಾನೆ, ಈ ದೇಹನೂ ನಿನ್ನದಲ್ಲ, ದೇಹದ ಸಂಬಂಧಿಗಳು ನಿನ್ನವರಲ್ಲ, ಸಂಪತ್ತು ನಿನ್ನದಲ್ಲ. ಯಾಕಂತಂದ್ರೆ ನಾನು ಬರಬೇಕು ಅಂತಂದ್ರೆ ತಗೊಂಡು ಬಂದಿಲ್ಲ, ಹೋಗ್ಬೇಕು ಅಂದ್ರೆ ಒಯ್ಯುವುದಿಲ್ಲ. ಇದು ವಿನಾಶಿಯಾಗಿರುವಂತಹ ದೇಹ, ವಿನಾಶಿಯಾಗಿರುವಂತಹ ಸಂಪತ್ತು. ನಿನ್ನೆ ಮೊನ್ನೆ ನಾವು ನೀವು ಟಿವಿ ಒಳಗಡೆ ನೋಡಿರಲ್ಲ, ಕೇರಳದೊಳಗೆ ಗುಡ್ಡ ಕುಸಿತು. ಗುಡ್ಡ ಕುಸಿತು, ಮುಂಜಾನೆ ಅನ್ನೋತನ ಊರನ್ನೋದೇ ಇದ್ದಿದ್ದಿಲ್ಲ, ಮಂದಿ ಮಕ್ಕಳು ಇಲ್ಲ, ಆಸ್ತಿ ಅಂತಸ್ತು ಇಲ್ಲ, ನಂದು ಅನ್ನೋದು ಏನೂ ಇಲ್ಲ, ಅದು ಕನಸಿನಂಗೆ ಆಗ್ಬಿಟ್ಟಿತ್ತು. ಇದು ಸತ್ಯ.
ಅದು ನಾವೇನು ತಿಳ್ಕೊಂಡಿವಿ, ಈಗ ಏನು ನೋಡಾಕತ್ತೀವಲ್ಲ ಇದೇ ಸತ್ಯ ಅಂತನ್ನುವಂಥ ಭ್ರಮೆಯೊಳಗಿದ್ದೀವಿ. ಪರಮಾತ್ಮ ತಿಳಿಸ್ಕೊಡ್ತಾನೆ, ಯಾವುದು ನಮ್ಮ ಕಣ್ಣಿನಿಂದ ನೋಡ್ತಾ ಇದ್ದೀವಲ್ಲ ಇದು ಯಾವುದೂ ಶಾಶ್ವತ ಅಲ್ಲ, ಇದು ಸತ್ಯ ಅಲ್ಲ. ಸತ್ಯ ಯಾವುದು ಅಂದರೆ ನಾವು ಚೈತನ್ಯ ಶಕ್ತಿಗಳು, ನಾವೆಲ್ಲ ಜ್ಯೋತಿಗಳು. ಆ ಜ್ಯೋತಿಗೆ ಯಾವುದಾದ್ರೂ ಮೇಲು ಕೀಳು ಅದ ಇಲ್ರಿ. ಇವತ್ತಿನ ದಿವಸ ಜಗತ್ತೊಳಗೆ ಏನಾಗ್ಬಿಟ್ಟದಂದ್ರೆ, ನಾನು ಯಾರು ಅನ್ನೋದನ್ನು ತಿಳ್ಕೊಳ್ಳೋದಾರ್ದೆ ನಾನು ಉಚ್ಚ ಜಾತಿ, ನಾನು ನೀಚ ಇವರು ನೀಚ ಜಾತಿ, ನಾನು ಶ್ರೀಮಂತ ಅವನು ಬಡವ, ನಾನು ಅಧಿಕಾರಿ ಅವನು ಆಳು, ಈ ರೀತಿ ಭೇದಗಳಲ್ಲಿ ಬಂದು ನಾವು ಈ ಭಾಷೆಯವರು, ನಾವು ಈ ದೇಶದವರು, ನಾವು ಇಂಥ ರಾಜ್ಯದವರು, ನಾವು ಈ ರಾಜ್ಯದವರು. ಈಗ ಕರ್ನಾಟಕದವರು ಮಹಾರಾಷ್ಟ್ರದವರಿಗೆ ಜೋಡಿ ಜಗಳ, ಮಹಾರಾಷ್ಟ್ರದವರು ಕರ್ನಾಟಕದವ್ರು ಜಗಳ, ನಾವು ಕನ್ನಡ ಭಾಷೆಯವರು ಅಂತ ಇವ್ರ ಜಗಳ, ನಾವು ಮರಾಠಿ ಭಾಷೆಯವರು ಅವ್ರ ಜಗಳ, ದೇಶ ದೇಶದ ಮಧ್ಯೆನೂ ಅವ್ರು ಬೇರೆ ನಾವು ಬೇರೆ, ಈ ರೀತಿ ಜಗಳ ನಡೀತಾವ. ಯಾಕೆ ಅಂತಂದ್ರೆ ನಾವು ಪರಸ್ಪರ ನಾನು ಯಾರು ಅಂತ ತಿಳ್ಕೊಂಡಿಲ್ಲ. ಈಗ ನಾವು ಎಲ್ಲರೂ ಒಂದೇ ಇದ್ದೀವಿ, ಒಂದೇ ಭೂಮಿ ಮೇಲೆ ಇದ್ದೀವಿ. ಕುಡಿಯೋ ನೀರು ಒಂದೇ, ಉಸಿರಾಡಿಸೋ ಗಾಳಿ ಒಂದೇ, ಸುಳುವಂಥ ಬಿಸಿಲು ಒಂದೇ, ಎಲ್ಲನೂ ಎಲ್ಲರಿಗೂ ಒಂದೇ ಇದ್ದಾಗ ನಾ ಬೇರೆ ನೀ ಬೇರೆ ಅಂದ್ಕೊಂಡು ಇವತ್ತೆಷ್ಟೆಲ್ಲ ಹೊಡೆದಾಟ ಬಡೆದಾಟ ಜಗಳ ಅಶಾಂತಿ ಗದ್ದಲಗಳು ಎಷ್ಟೆಲ್ಲ ನಡೆದ. ಆದರೆ ಪರಮಾತ್ಮ ನಮಗೆ ಎಲ್ಲರಿಗೂ ಊಟ ಮಾಡೋದಕ್ಕೆ ಎಷ್ಟು ಬೇಕೋ ಊಟ ಕೊಟ್ಟಾನ, ಕೊಟ್ಟಾನ ಇಲ್ರಿ ಎಲ್ಲರಿಗೂ? ಯಾರಾದರೂ ಉಪವಾಸ ಇದ್ದೀವ? ಅಕಸ್ಮಾತ್ ಉಪವಾಸ ಯಾಕೆ ಇದ್ದೀವಿ ಅಂದರೆ ಅವರು ಊಟ ಮಾಡುವಂಥ ಊಟ ಇನ್ನೊಬ್ರು ಗೊಳೆ ಹಾಕಿ ಇಟ್ಕೊಂಡಾರ, ಅವ್ರು ಗೊಳೆ ಹಾಕಿ ಇಟ್ಕೊಂಡಾರ ಅಂತ ಇವ್ರಿಗೆ ಕಡಿಮೆ ಬೀಳಾಕತ್ತದ. ಈಗ ಬಡವರು ಯಾಕಾಗಾರ ಅಂತಂದ್ರೆ ಶ್ರೀಮಂತರು ಅನ್ನಿಸ್ಕೊಂಡವ್ರು ಗೊಳೆ ಹಾಕಿ ಇಟ್ಕೊಂಡಾರ, ಅವ್ರಿಗೆ ಕೊರತೆ ಬಿದ್ದದ, ಹೌದಾ ಇಲ್ರಿ? ಅದಕ್ಕೆ ಪರಮಾತ್ಮ ಯಾರಿಗೂ ಕಡಿಮೆ ಮಾಡಿಲ್ಲ, ಎಲ್ಲರಿಗೂ ಉಣೋದಕ್ಕೆ ಊಟ ಕೊಟ್ಟಾನ, ಉಡೋದಕ್ಕೆ ಬಟ್ಟೆ ಕೊಟ್ಟಾನ, ಇರೋದಕ್ಕೆ ಮನೆ ಕೊಟ್ಟಾನ. ಯಾರ್ದು ದೊಡ್ಡ ಮನೆ ಇರ್ಬೋದು, ಯಾರ್ದು ಸಣ್ಣ ಮನೆ ಇರ್ಬೋದು, ಯಾರ್ದು ಗುಡಿಸಲಿರ್ಬೋದು, ಯಾರ್ದು ಮಾಡಿ ಇರ್ಬೋದು, ಯಾರ್ದು ಎಂಥ ಮನೆ ಇದ್ರೂ ಮಲ್ಕೊಳಕ್ ಜಾಗ ಎಷ್ಟು ಬೇಕ್ರಿ? ಮಲ್ಕೊಳಕ್ ಜಾಗ ಅಷ್ಟೇ ಬೇಕಲ್ಲ. ಒಂದ್ ಕ್ಷಣದೊಳಗೆ ಆತ್ಮ ಹೊರಟು ಹೋಯ್ತು ಅಂದ್ರೆ ಇವ ಭಾಳ ಶ್ರೀಮಂತ ಅದಾನೆ ಅಂತ ಅವ್ನಿಗೆ ದೊಡ್ಡ ಮನೆಯೊಳಗೆ ಇಡ್ತಾರೇನ್ರಿ, ಮುಚ್ಚುತ್ತಾರೇನ್ರಿ? ಇಲ್ಲ. ಇವ ಭಾಳ ಬಡವದಾನ ಅಂತ ಎಲ್ಲೇ ತಗೊಂಡೋಗಿ ಹೋಗಿತಾರೇನ್ರಿ? ಇಲ್ಲ. ಇಬ್ಬರಿಗೂ ಅದೇ ಭೂಮಿಯೊಳಗೆ ಅಷ್ಟೇ ಜಾಗದೊಳಗೇನೆ ಮುಚ್ಚುತ್ತಾರೆ. ಅದಕ್ಕೆ ಎಲ್ಲರೂ ಬಂದದ್ದು ಒಂದೇ ಭೂಮಿಯಿಂದ ಬಂದೀವಿ, ಎಲ್ಲರೂ ಬಂದದ್ದು ಒಂದೇ ಭೂಮಿಯಿಂದ ಹೋಗ್ತೀವಿ. ಅದಕ್ಕೆ ನಾವೆಲ್ಲರೂ ಒಂದೇ ಇದ್ದಾಗ ನಾವು ಬೇರೆ ನೀ ಬೇರೆ ಅನ್ನುವಂಥ ಭೇದವನ್ನು ನಾವು ಮರಿಬೇಕು ಅಂದರೆ ಇದನ್ನೇ ತಿಳ್ಕೊಳ್ಬೇಕು, ನಾನು ಈ ಶರೀರ ಅಲ್ಲ, ನಾವೆಲ್ಲ ಆತ್ಮ ಜ್ಯೋತಿಗಳಿದ್ದೇವೆ. ನಾವೆಲ್ಲ ಆತ್ಮ ಜ್ಯೋತಿಗಳು, ಹಣೆಯ ಮಧ್ಯದಲ್ಲಿ ಬೆಳಗುತ್ತಿರುವಂತಹ ಆತ್ಮ ಜ್ಯೋತಿಗಳಿದ್ದೇವೆ ಅಂತ ತಿಳ್ಕೊಳ್ಬೇಕು. ಆತ್ಮ ಎಂದೂ ನಾಶ ಆಗುವುದಿಲ್ಲ, ಸುಟ್ಟರೆ ಸುಡೋದಿಲ್ಲ, ಕತ್ತರಿಸೋದಿಲ್ಲ, ನೀರೊಳಗೆ ನೆನೆಯೋದಿಲ್ಲ, ಎಂದೂ ನಾಶ ಆಗುವುದಿಲ್ಲ. ನಾಶ ಆಗೋದು ಯಾವುದು ಅಂದರೆ ಇದು ಶರೀರ.
ಒಂದು ಅರಮನೆಯೊಳಗೆ ರಾಜ ಕೂತಿದ್ದಂತೆ ಸಿಂಹಾಸನದ ಮೇಲೆ. ಸಭಾ ನಡೆದಿತ್ತು, ಎಲ್ಲ ರಾಜರು ಕುಂತಿದ್ರು. ಕುಂತಾಗ ಒಬ್ಬ ಸನ್ಯಾಸಿ ಬಂದು ಚಾಪಿ ಹಾಸ್ಕೊಂಡು ನಡಬರ್ಕ್ ಮಲ್ಕೊಂಡಂತೆ. ಮಲ್ಕೊಂಡ ಕೂಡಲೇ ಅವ್ರಿಗೇನು ಆಶ್ಚರ್ಯ ಆಯ್ತು, ಇವ ಯಾರು, ಸಭಾ ನಡೆದದ, ಸಭಾದೊಳಗೆ ಬಂದು ಮಲ್ಕೊಳ್ಳೋದ ಮೂರ್ಖ ಅಂತ, ನೀ ಯಾರು ಅಂತ ಕೇಳಿದ್ರು. ಅವ ಹೇಳ್ತಾನೆ, ನಾ ಯಾರು ಅಂತ ತಿಳ್ಕೊಳ್ಕಿಂತ ಮೊದಲು ನೀ ಯಾರು ಅನ್ನೋದನ್ನ ತಿಳಿಸೋದಕ್ಕೆ ಬಂದೀನಿ ಅಂತ ಹೇಳ್ತಾನೆ. ರಾಜ ಕೇಳ್ತಾನಂತೆ, ಮಹಾರಾಜ, ಈ ಸಿಂಹಾಸನದ ಮೇಲೆ ನೀ ಕುಂತಿಯಲ್ಲ, ನೀ ಕೂಡೋಕ್ಕಿಂತ ಮೊದಲು ಯಾರು ಕುಂತಿದ್ರು ಅಂತ ಕೇಳ್ತಾನೆ. ನಮ್ಮ ತಂದೆ ಕುಂತಿದ್ರು, ಅವರು ತೀರಿ ಹೋದ್ರು ಅಂತ ಹೇಳ್ತಾನೆ. ನಿಮ್ಮ ತಂದೆ ಕೂಡೋಕ್ಕಿಂತ ಮೊದಲು ಯಾರು ಈ ಸಿಂಹಾಸನದ ಮೇಲೆ ಕುಂತಿದ್ರು? ನಮ್ಮ ಅಜ್ಜ ಕೂತಿದ್ರು, ಅಜ್ಜನ ಕಾಲವಾಗಿ ಹೋದ್ರು, ತೀರ್ಕೊಂಡು ಹೋದ್ರು. ಆ ಅಜ್ಜ ಕೂಡೋಕ್ಕಿಂತ ಮೊದಲು ಈ ಸಿಂಹಾಸನದ ಮೇಲೆ ಯಾರಿದ್ರು? ನಮ್ಮ ಮುತ್ತಜ್ಜ ಇದ್ದ, ಅವರು ಹೋದ್ರು. ಅಪ್ಪ ಮಹಾಶಯ, ನಿಮ್ಮ ಮುತ್ತಜ್ಜ ಹೋದ, ಅಜ್ಜ ಹೋದ, ಅಪ್ಪ ಹೋದ, ಈಗ ನೀ ಕುಂತಿ. ನೀ ಕುಂತಿ ಅಂತಂದ್ರೆ ಇದು ಏನು ಹೇಳ್ತದೆ? ಈ ಸಿಂಹಾಸನದ ಮೇಲೆ ಕುಂತವರು ಇಲ್ಲಿವರೆಗೆ ಯಾರು ಉಳಿದಿಲ್ಲ, ಎಲ್ಲರೂ ಹೋಗ್ಯಾರ. ಇವತ್ತು ನೀನು ಕುಂತಿಯಲ್ಲ, ನೀನು ಹೋಗುವವನೇ ಇದ್ದಿ. ನಮ್ದೆಲ್ಲರದು ಇದೊಂದು ಪ್ರವಾಸಿ ಮಂದಿರ. ಪ್ರವಾಸಕ್ಕೆ ಹೆಂಗೆ ಹೋಗ್ತೀವಿ? ಈಗ ತೀರ್ಥಯಾತ್ರೆಗಂತ ಹೋಗ್ತೀರಿ, ಶ್ರೀಶೈಲಕ್ಕಂತ ಹೋಗ್ತೀರಿ, ಅಲ್ಲೆಲ್ಲ ದರ್ಶನ ಮಾಡ್ಕೋತೀರಿ, ಇರ್ತೀರಿ, ಎಲ್ಲ ಉಂಡು ಉಂಟು ತಿರುಗಾಡಿ ನೋಡಿ ಮತ್ತೆ ಅಲ್ಲೇ ಇರ್ತೀರೇನ್ರಿ? ಇಲ್ಲ, ಇದು ನಮ್ಮ ಮನೆ ಅಲ್ಲ, ಇಲ್ಲಿ ಯಾತ್ರೆಗೆ ಬಂದೀವಿ, ಯಾತ್ರೆ ಮುಗೀತು, ವಾಪಸ್ ನಮ್ಮ ಮನೆಗೆ ಹೋಗೋಣ ಅಂತ ಬರ್ತೀವಿ. ಎಲ್ಲರೂ ಹೋದವರೆಲ್ಲ ಅಲ್ಲೇ ಉಳ್ಕೋತೀವೇನ್ರಿ? ಇಲ್ಲ, ಹೋದವರು ಮತ್ತೆ ವಾಪಸ್ ನಮ್ಮ ಮನೆಗೆ ಬರ್ತೀವಿ. ಹಂಗೆ ನಾವು ಸಹಿತ ಇಲ್ಲಿಯೇ ಇರುವವರಲ್ಲ, ಇದು ಕೇವಲ ನಮ್ಮ ಪ್ರವಾಸಿ ಮಂದಿರ, ಗೆಸ್ಟ್ ಹೌಸ್ ಇದ್ದಂಗೆ. ಗೆಸ್ಟ್ ಹೌಸ್ ಒಳಗೆ ಹೆಂಗೆ ಇರ್ತೀವಿ, ನಮ್ಮ ಕೆಲಸ ಮುಗಿಸ್ಕೋತೀವಿ, ಕೆಲಸ ಮುಗಿದ್ಮೇಲೆ ಮತ್ತೆ ವಾಪಸ್ ಮನೆಗೆ ಬರ್ತೀವಿ. ಅದಕ್ಕೆ ಪರಮಾತ್ಮ ತಿಳಿಸ್ಕೊಡೋದೇನು ಅಂದ್ರೆ, ಮಕ್ಕಳೇ, ನೀವು ಚೈತನ್ಯ ಶಕ್ತಿ ಆತ್ಮ ಇದ್ದೀರಿ, ಈ ದೇಹದಲ್ಲಿ ಭ್ರುಕುಟಿಯ ಮಧ್ಯದಲ್ಲಿದ್ದೀರಿ, ಆದರೆ ಇದು ನಿಮ್ಮ ಮನೆ ಅಲ್ಲ. ನಮ್ಮ ಮನೆ ಯಾವುದು? ಅಲ್ಲಿದೆ ನೋಡು ನಮ್ಮ ಮನೆ, ಇಲ್ಲಿಗೆ ಬಂದೆವು ಸುಮ್ಮನೆ ಅಂತ. ನಮ್ಮ ಮನೆ ಅದು. ಈಗ ಸಣ್ಣ ಮಕ್ಕಳಿಗೆ ಏನ್ ಹೇಳ್ತೀವಿ, ಯಾರಾದ್ರೂ ತೀರ್ಕೊಂಡ್ರು ಅಂದ್ರೆ ಎಲ್ಲಿ ಹೋದ್ರು ಅಂತ ಕೇಳ್ತಾರೆ. ಏನ್ ಹೇಳ್ತೀವಿ? ಮ್ಯಾಲ ಹೋದ್ರು ದೇವ್ರ ಕಡೆಗೆ ಅಂತ. ನಾವು ಸಣ್ಣವರಿದ್ದಾಗ ಇದೇ ಮಾತು ಹೇಳಿದ್ರು ಹೌದಲ್ರಿ? ಯಾರಾದ್ರೂ ತೀರ್ಕೊಂಡಿದ್ರು ಅಂತಂದ್ರೆ ಎಲ್ಲಿ ಹೋದ್ರು ಅಂತಂದ್ರೆ ಮ್ಯಾಲ ಹೋದ್ರು ಅಂತ ಹೇಳ್ತಾರೆ. ಅದು ಸತ್ಯನೇ. ಏನಂತ ಹೇಳ್ತಿದ್ರು? ಮ್ಯಾಲ ಹೆಂಗಿರ್ತಾರಂದ್ರೆ ಚುಕ್ಕಿ ಇರ್ತದಲ್ಲ, ಚುಕ್ಕಿ ಹೆಂಗೆ ಮ್ಯಾಲ ಇರ್ತಾರೆ. ಅವ್ರು ಯಾರ ಕಡೆ ಹೋದ್ರು ಅಂದ್ರೆ ದೇವ್ರ ಕಡೆ ಹೋದ್ರು ಅಂತ ಹೇಳ್ತೀವಿ. ಹೇಳಿದ್ರು ಹೌದಲ್ರಿ? ನಮಗೂ ಹೇಳಿದ್ರಲ್ಲ. ನಾವು ಈ ಮಕ್ಕಳಿಗೆ ಏನಂತ ಹೇಳ್ತೀವಿ? ದೇವ್ರ ಕಡೆ ಹೋದ್ರು ಅಂತ ಹೇಳ್ತೀವಿ. ನಾವೆಲ್ಲರೂ ಇದ್ದದ್ದು ದೇವ್ರ ಕಡೆನೇ ಇದ್ದೀವಿ, ನಮ್ಮೆಲ್ಲರದು ಮನೆ ಅದು. ಅಲ್ಲಿ ನಾವೆಲ್ಲರೂ ನಕ್ಷತ್ರದ ರೂಪದಲ್ಲಿದ್ದೀವಿ. ಆ ಮನೆಗೆ ಶಾಂತಿಧಾಮ, ಪರಮಧಾಮ, ಶಿವಲೋಕ, ಪರಲೋಕ, ಬೇರೆ ಬೇರೆ ಹೆಸರುಗಳಿಂದ ಕರಿತೀವಿ. ಅದು ನಮ್ಮೆಲ್ಲರ ಮನೆ.
ಆ ಮನೆಯಿಂದ ಈ ಭೂಮಿ ಮೇಲೆ ಬಂದು ಈ ದೇಹ ಅನ್ನುವಂಥ ಬಟ್ಟೆ ಧರಿಸಿ ಎಲ್ಲರೂ ಬೇರೆ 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 ಪಾತ್ರವನ್ನ ಮಾಡ್ತಾ ಇದ್ದೀವಿ. ಇದು ದೊಡ್ಡ ನಾಟಕ ರಂಗ. ಸೂರ್ಯ ಚಂದ್ರ ಈ ನಾಟಕ ಸ್ಟೇಜಿಗೆ ಲೈಟ್ಗಳು, ಇದು ದೊಡ್ಡ ನಾಟಕ ಸ್ಟೇಜು. ನಾಟಕ ಸ್ಟೇಜ್ ಮೇಲೆ ಎಲ್ಲರೂ ಬೇರೆ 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 ಪಾತ್ರ ಮಾಡ್ತೀವಿ. ನಮಗೆ ತಿಳುವಳಿಕೆ ಬಂದಾಗಿನಿಂದ ಇಂದಿನವರೆಗೆ ನೋಡ್ತಾ ಇದ್ದೀವಿ, ಒಬ್ಬರಂಗೆ ಇನ್ನೊಬ್ರು ಯಾರಾದ್ರೂ ಇದ್ದಾರೇನು? ಅವಳಿ ಜವಳಿ ಇದ್ರೂ ಸಹಿತ ಅವ್ರ ಹೆಬ್ಬೆಟ್ಟಿನ ಬೆರಳು ಗುರುತು, ತಂಬು ಪ್ರಿಂಟ್ ಅಂತ ಹೇಳ್ತೀವಿ. ಇದು ಯಾರ್ದಾದ್ರೂ ಒಬ್ರದ್ದೇ ಒಬ್ರದ್ದು ಅದೇನು ಜಗತ್ತಿನೊಳಗೆ? ಇದು ಅದ್ಭುತ, ಇದು ಪರಮಾತ್ಮನ ಸೃಷ್ಟಿ. ಈ ಜಗತ್ತಿನಲ್ಲಿ ಎಲ್ಲರದೂ ಪಾತ್ರ ಬೇರೆ ಬೇರೆ ಇದೆ. ನಾವೆಲ್ಲರೂ ಬೇರೆ ಬೇರೆ ಪಾತ್ರ ಮಾಡೋದಕ್ಕಾಗಿ ಬಂದೀವಿ, ಎಲ್ಲರೂ ಮತ್ತೆ ಹೋಗೋರಿದ್ದೀವಿ. ಆದರೆ ನಾವೇನ್ ತಿಳ್ಕೊಂಡ್ಬಿಟ್ಟಿವಿ, ಈ ದೇಹನೇ ನಾನು ಅಂತ ತಿಳ್ಕೊಂಡ್ಬಿಟ್ಟಿವಿ. ನಾನು ಶ್ರೀಮಂತ ಇದ್ದೀನಿ, ನಾ ಸುಂದರ ಇದ್ದೀನಿ, ನಾ ಬಲವಂತ ಇದ್ದೀನಿ ಅಂತ ನಾವು ತಿಳ್ಕೊಂಡ್ಬಿಟ್ಟಿದ್ದೀವಿ. ಅದಕ್ಕೆ ಒಬ್ಬ ವ್ಯಕ್ತಿ ಜಾತ್ರೆ ಇತ್ತಂತ, ಹಿಂಗೆ ಶ್ರಾವಣ ಮಾಸ ಇತ್ತು, ಸೋಮವಾರ ದಿವಸ ದೇವ್ರ ದರ್ಶನಕ್ಕಂತ ಹೋಗಿದ್ದ. ಅಲ್ಲಿ ದೇವ್ರ ದರ್ಶನ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಕು ಅಂತಂದ್ರೆ ಹೊಸ ಕಾಲ್ಮರಿ ಮಾಡಿಸಿದ್ದ, ಚರ್ಮದ ಕಾಲ್ಮರಿ ಇತ್ತು. ಅಲ್ಲಿ ಗುಡಿ ಮುಂದೆ ಬಿಟ್ರೆ ಯಾರಾದರೂ ತುಳು ಮಾಡಬಾರ್ದು ಅಂತ ತಗೊಂಡು ಹೋಗ್ಬಾರ್ದು. ಅದಕ್ಕೆ ಆ ಗುಡಿ ಮಗ್ಲಷ್ಟು ದೂರ ಒಂದು ಮನೆ ಇತ್ತು. ಆ ಮನೆಗೆ ಹೋಗಿ ಅವರ ಒಂದು ಚಪ್ಪಲ್ ಬಿಟ್ಟು ಹೋಗ್ತೀನಿ ರೀ, ಹೋಗಾಗ ಹಾಕೊಂಡು ಹೋಗ್ತೀನಿ ಅಂತ. ಆಯ್ತು, ಅವ್ರು ಹೇಳಿದ್ರು, ಹೊಸವದಾವಪ್ಪ, ನಾಯಿ ತಗೊಂಡು ಹೋಗ್ಬಾರ್ದು, ನಾಯಿಗೆ ವೈದ್ಗಿದಾವ, ಹೊರಗೆ ಬಿಡಬೇಡ, ಒಳಗೆ ಬಿಟ್ಟು ಹೋಗು ಅಂತ. ಒಂದು ಚಪ್ಪಲ್ ಒಳಗೆ ಬಿಟ್ಟು ದೇವ್ರ ಗುಡಿಗೆ ಹೋದ, ದರ್ಶನ ತಗೊಂಡ, ಪ್ರದಕ್ಷಿಣೆ ಹಾಕಿದ, ಫಳಾರ್ ತಗೊಂಡ, ಎಲ್ಲ ಮುಗಿಸಿ ಬರಬೇಕು ಅಂತ ಬರಾಕತ್ತಿದ್ದ. ಹಾರ್ಟ್ ಅಟ್ಯಾಕ್ ಆಗಿ ಪ್ರಾಣ ಹೋಗ್ಬಿಡ್ತು. ನೆರೆದ ಜನ ಎಲ್ಲ ಯಾರೀ ಮನುಷ್ಯ ಯಾರೀ ಮನುಷ್ಯ ಅಂತ ಕೇಳಿದ್ರು. ಅದರಾಗ ಒಬ್ಬ ಮನುಷ್ಯ ಹೇಳ್ತಾನೆ, ಈ ಮನುಷ್ಯ ಇಲ್ಲಿ ಬರೋಕ್ಕಿಂತ ಮೊದಲು ಆ ಮನೆ ಮುಂದೆ ಇದ್ದದ್ದು ನೋಡಿನಿ, ಆ ಮನೆಯಿಂದ ಬಂದಾನ, ಆ ಮನೆಯವ ಏನಾರೇ ಅದಾನೇನೋ ಕೇಳಬೇಕು ಅಂತ. ಆ ಮನೆಗೆ ಹೋಗ್ತಾರೆ, ಕೇಳ್ತಾರೆ, ಅಪ್ಪ ನಿಮ್ಮ ಮನೆಯವ ಏನು ಈ ಮನುಷ್ಯ ಅಂತ ಕೇಳಿ. ಅವ್ರು ಹೇಳ್ತಾರೆ, ನಮ್ಮ ಮನೆಯವನ ಅಲ್ರಿ, ಚಪ್ಪಲಿ ಬಿಡ್ತೀನಿ ಅಂತ ಬಂದಿದ್ದ, ಚಪ್ಪಲ್ ಬಿಟ್ಟು ಹೋಗಿದ್ದ ಅಷ್ಟೇ, ಆ ಮನುಷ್ಯ ನಮ್ಮವ ಅಲ್ಲ ಅಂತ. ಅವ ಎಲ್ಲಿ ಅವ ಅಂತ ಗೊತ್ತಾಗೋ ತನಕ ಅವನ ಹೆಣ ಸ್ವಲ್ಪ ನಿಮ್ಮ ಕಟ್ಟಿ ಮೇಲೆ ಇಡ್ತೀವ್ರಿ ಅಂತ. ಇಟ್ಕೊತಾರೇನ್ರಿ? ಏನ್ ಇಟ್ಕೊಂಡಿದ್ರು? ಚಪ್ಪಲ್ ಇಟ್ಕೊಂಡಿದ್ರು. ಆದ್ರೆ ಹೆಣ ಏನ್ರಿ, ಚಪ್ಪಲ್ ಇಟ್ಕೋತೀವಿ ಅಂದ್ರೆ ಹೆಣ ಇಟ್ಕೋತೀವಿ ಏನಂದ್ರು. ಅಂದ್ರೆ ಬೆಲೆ ಯಾವ್ದಕ್ಕದ ರೀ? ಚಪ್ಪಲಿಗೆ ಬೆಲೆ ಅದ, ಹೆಣಕ್ಕ ಬೆಲೆ ಇಲ್ಲ. ಈಗ ರಸ್ತೆ ಮೇಲೆ ಹೋಗ್ತಿರ್ಬೇಕಾದ್ರೆ ಒಂದ್ ಚಪ್ಪಲ್ ಹರಿದ್ರಿ ಸ್ವಲ್ಪ ಇಟ್ಟು ಹೋಗ್ತೀವಿ, ತಿರುಗಿ ಹೋಗಾಗ ಹಾಕೊಂಡು ಹೋಗ್ತೀವಿ, ಮತ್ತೆ ಹೊಲಿಸ್ಕೋತೀವಿ ಅಂತ ಇಟ್ಟು ಹೋದ್ರೆ ಇಟ್ಕೋತಾರೆ. ಅಚಾನಕ್ ಮಾತಾಡ್ಕೊತ ಹೊಂಟಾಗ ಇವತ್ತು ಸಾವು ಹೇಳಿ ಕೇಳಿ ಬರುದಿಲ್ಲ, ಪ್ರಾಣ ಹೋಗ್ಬಿಡ್ತು, ಸ್ವಲ್ಪ ಈ ಹೆಣ ಇಟ್ಟು ಹೋಗ್ತೀನಿ ರೀ, ಮನೆಗೆ ಹೋಗಿ ಸುದ್ದಿ ಹೇಳಿ ಬರ್ತೀನಿ ಅಂದ್ರೆ ಇಟ್ಕೋತಾರೇನ್ರಿ?
ಯಾವುದಕ್ಕೆ ಬೆಲೆ ಅದ? ಈ ಶರೀರಕ್ಕೆ ಬೆಲೆ ಇಲ್ಲ, ಆತ್ಮಕ್ಕೆ ಬೆಲೆ ಅದ. ಆತ್ಮ ಒಳಗಡೆ ಇದ್ದಾಗ ಎಲ್ಲರೂ ನನ್ನವರು ತನ್ನವರು ಅಂತಾರೆ. ಆತ್ಮ ಒಳಗಡೆ ಇದ್ದಾಗ ಬಂಧು ಬಳಗ, ಕೊಡೋದು ತಗೊಳ್ಳೋದು, ಮಾತಾಡೋದು, ಹಾಡೋದು, ಕುಣಿಯೋದು, ನಲಿಯೋದು ಎಲ್ಲ ಈ ದೇಹದೊಳಗಡೆ ಆತ್ಮ ಇದ್ದಾಗ ಮಾತ್ರ. ಆತ್ಮ ಇಲ್ಲ ಅಂತಂದ್ರೆ ಈ ದೇಹಕ್ಕೆ ಏನೂ ಬೆಲೆ ಇಲ್ಲ. ಯಾವ ರೀತಿ ಒಂದು ವಾಹನದೊಳಗಡೆ ಡ್ರೈವರ್ ಇರ್ತಾನೆ, ಆ ಗಾಡಿ ಕಾರದ ಕಾರು ಡ್ರೈವರ್ ಇರ್ತಾನೆ, ಆ ಕಾರ್ ಹೊಡಿತಾನೆ, ಉಪಯೋಗ ಮಾಡ್ತಾನೆ, ಉಪಯೋಗ ಮಾಡಿ ಮಾಡಿ ಹಳಿದಾಗ್ತದೆ, ರಿಪೇರಿ ಬರ್ತದೆ, ಗ್ಯಾರೇಜ್ ತಗೊಂಡೋಗಿ ರಿಪೇರಿ ಮಾಡ್ತಾನೆ, ಮತ್ತೆ ಕೆಟ್ಟದ ಪಾರ್ಟ್ ತೆಗಿತಾನೆ, ಹೊಸ ಪಾರ್ಟ್ ಹಾಕ್ತಾನೆ, ಮತ್ತೆ ಉಪಯೋಗ ಮಾಡ್ತಾನೆ. ಉಪಯೋಗ ಮಾಡ್ದಂಗೆ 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 ಹಳೆ ಆಗ್ತದೆ, ಹೊಸದಾಗ್ತದೆ, ಹಳೇದೇ ಆಗ್ತದೆ. ಹಳೇದು ಪೂರ್ಣ ಹಳೇದಾದ್ಮೇಲೆ ಅದನ್ನು ರಿಪೇರಿ ಮಾಡೋದಕ್ಕೆ ಬರೋದಿಲ್ಲ. ಆ ಹಳೆ ಗಾಡಿ ಬಿಟ್ಟು ಬಿಡ್ತಾನೆ, ಹೊಸ ಗಾಡಿ ಹಾಕೋತಾನೆ, ತಗೋತಾನೆ. ಹಂಗೇನೆ ನಾವು ಈ ದೇಹ ಅನ್ನುವಂಥ ಗಾಡಿ ತಗೊಂಡು ಈ ಭೂಮಿ ಮೇಲೆ ಬಂದೀವಿ. ಈ ಗಾಡಿ ಏನಾಗ್ತದೆ, ಮೊದಲು ಸಣ್ಣದಿತ್ತು, ಬಾಲ್ಯಾವಸ್ಥೆ, ಯುವ ಯಾವುದು ಬಾಲ್ಯಾವಸ್ಥೆ, ಯುವಾವಸ್ಥೆ, ಪ್ರೌಢಾವಸ್ಥೆ, ಮುಪ್ಪಾವಸ್ಥೆ ಬೆಳೀತದೆ. ಆತ್ಮ ಈ ದೇಹದ ಒಳಗಡೆ ಇದ್ದು ಈ ಗಾಡಿಯನ್ನೇ ನೋಡ್ಕೋತದೆ.